ನಂತರದಲ್ಲಿ 2009ರಲ್ಲಿ ಅಷ್ಟು ಬಂದಾಯಿತು. ನನಗೆ ಫೋನ್ ಬರೋದು ಬರುತ್ತೆ, ತುಂಬಾ ಪ್ರಾಬ್ಲಮ್ ಇದ್ದಾಗ ನನಗೆ ಹತ್ರ ಬರುತ್ತೆ.
ಓಕೆ, ಅದು ಮೇಜರ್ ಪ್ರಾಬ್ಲಮ್.
999ರಲ್ಲಿ ನಮ್ಮ ಮಗಳನ್ನ KKB ಅವರಿಗೆ ಕೊಟ್ಟು ಮದುವೆ ಮಾಡಿದ್ವಿ.
ಏನು ಬಗ್ಗೆ ಖುಷಿಯಾಗೋದೇನೆಂದರೆ ಆ ಕೊರೋನಾ ಟೈಮ್ನಲ್ಲಿ
ಹಳಬರು ಕೆಲಸಗಾರರು ಅಂದ್ರೆ ನೌಕರರು ಹೇಗೆ ಅಂತ ಹೇಳಿದ್ರೆ,
ಆದರೆ ಇವರು ನಮ್ಮ ಜೀ ಕನ್ನಡದ ಸಾಧಕರ ಲಿಸ್ಟಲ್ಲಿ ಸೇರಬೇಕು ಅನ್ನೋ
ಅಂದ್ರೆ ನಮ್ಮ ಮಲೆನಾಡಿನ ಜೀವನಾಡಿ ಅಂತ ಹೇಳ್ಬೋದು.
ಭಾರಿ ತುಂಬಾ ಗಮನ ಕೊಟ್ಟು ಇದು ಮಾಡ್ತಾ ಇದ್ದಾರೆ. ಹಾಗೆ KKB ಸಂಸ್ಥೆಯವ್ರಿಗೂ
ಅವರು ತುಂಬ ಎಲ್ಲರ ಜೊತೆನೂ ಸಾಮಾನ್ಯ. ಈಗ
ಇಲ್ಲಿ ಯಾರು ನಾವು ಹೋಗಿ ಓನರ್ ಹತ್ರ ಮಾತಾಡಬೇಕು ಅನ್ನೋದಿಲ್ಲ, ಆಫೀಸಿಗೆ ವಿಷಯ ಹೋದ್ರೆ ಸಾಕು ಅಂತ.
ರಾಜ ಬೀದಿಲೇ ನಿಮ್ಮ ಮನೆ ಇರೋದ್ರಿಂದ ನಿಮ್ಗೆ ವೆರಿ ನಿಯರೆಸ್ಟ್ ಅಂದ್ರೆ ಕಳಶೇಶ್ವರ ಸ್ವಾಮಿ.
ಹೌದು, ಈಶ್ವರ ದೇವಸ್ಥಾನ.
ಈಶ್ವರ ದೇವಸ್ಥಾನ. ಏನೇ ಇದ್ರು ಈ ಭಗವಂತನ ಕೃಪೆಯಿಂದ ನೀವು ಈ ಲೆವೆಲ್ಗೆ ಬರೋಕ್ ಕಾರಣ ಅಂತ ಹೇಳ್ಬೋದು.
ಹೌದೌದು. ಈಶ್ವರ ಅಂದ್ರೆ ನನ್ನ ಅಜ್ಜ ತುಂಬಾ ಈಶ್ವರನ ಭಕ್ತರು. ಅವರು ಬೆಳಿಗ್ಗೆ ಒಂದು 8 ಗಂಟೆ ಪೂಜೆ ಕೊಟ್ಬಿಟ್ರೆ 2-3 ಗಂಟೆ ತನಕ ಈಶ್ವರನ ಪೂಜೆ ಮಾಡೋರು. ಹಾಗಾಗಿ ಆಮೇಲೆ ಈಗ ಇಲ್ಲಿ ಒಂದು ಈಶ್ವರ ದೇವಸ್ಥಾನದ ಈಗ ನಾನು ಧರ್ಮದರ್ಶಿ ಕಮಿಟಿಲೂ ಇದ್ದೀನಿ. ಈ ದೇವಸ್ಥಾನದ, ಅದು ಮುಜರಾಯಿ ದೇವಸ್ಥಾನ, ಇದಕ್ಕೆ AC ಗ್ರೇಡ್ನವರು ಆಫೀಸರ್ ಇರ್ತಾರೆ. ಆ ಕಮಿಟಿಲಿ ಇದ್ದೀನಿ ಎರಡನೇ ಟೈಮು. ಆಮೇಲೆ 60 ವರ್ಷದ ನಂತರದಲ್ಲಿ 2009ರಲ್ಲಿ ಅಷ್ಟು ಬಂದಾಯಿತು. ಆ ಅಷ್ಟು ಬಂದ ಟೈಮಲ್ಲಿ ಅದಕ್ಕೆ ಅಧ್ಯಕ್ಷರು ಭೀಮೇಶ್ವರ ಜೋಶಿ, ಅವಾಗ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ ನಾನಾಗಿದ್ದೆ. ಒಂದು ಅದೇನೋ ಈಶ್ವರನ ಸೇವೆ ಮಾಡಲಿಕ್ಕೆ ಅದೊಂದು ಅಜ್ಜನ ಇದರದ್ದು ಅವರ ಪೂಜೆ ಫಲದಲ್ಲಿ ನಮ್ಗೆಲ್ಲ ಸಿಕ್ಕಿರುವುದೇನೋ ಅಂತ ಅನ್ಕೋತೇನೆ.
ಹೌದು, ಯಾಕಂದ್ರೆ ಸಕ್ಸಸ್ ಅನ್ನೋದು ಭಗವಂತನ ಕೃಪೆನೆ.
ಹೌದೌದು.
ಸಾಧನೆಯ ದಾರಿಯಲ್ಲಿ ಇದ್ರೂ ಕೂಡ ಎಲ್ಲೋ ಅಡೆತಡೆಗಳು ಇದ್ದೇ ಇರುತ್ತೆ.
ಹೌದೌದು.
ಆದ್ರೂ ಕೂಡ ಭಗವಂತನ ಕೃಪೆಯಿಂದನೇ ಈ ಲೆವೆಲ್ಗೆ ಜನಗಳಿಗೆ ಸೇವೆ ಕೊಡ್ತಾ ಇದ್ದೀರಾ.
ಹೌದೌದು.
ಈ ಮಲೆನಾಡು ಮಳೆಗಾಲದಲ್ಲಿ ಭಾರಿ ಮಳೆ, ನಿಮ್ಮ ಬಸ್ಗಳಿಗೆ ಯಾವ್ಯಾವ ತರ ತೊಂದರೆಗಳು ಸಾಮಾನ್ಯವಾಗಿ ಆಗುತ್ತೆ?
ತುಂಬಾ ಮಳೆ ಬಂದಾಗ ಮರಗಳು ಬೀಳೋದು, ಇವರೆಲ್ಲ ಜಂಗಲ್ ಕಟಿಂಗ್ ಮಾಡಲ್ಲ, ಸೈಡ್ ಜಂಗಲ್ ಎಲ್ಲ ಫುಲ್ ಇರುತ್ತೆ, ಅದನ್ನ ಹೇಳ್ತಾನೆ ಇರ್ತೀವಿ. ಅದು ಸೈಡ್ ಎಲ್ಲ ಸ್ವಲ್ಪ ತೊಂದರೆ ಆಗುತ್ತೆ. ಮತ್ತೆ ತುಂಬಾ ಮಳೆಗಾಲದಲ್ಲಂತೂ ನಮ್ಗೆ ಬಸ್ ರನ್ ಮಾಡುವಾಗ ಬೆಳಿಗ್ಗೆ ಹೊರಟಾಗ ಬೆಳಿಗ್ಗೆ ಮುಂಚೆ ಗಾಡಿಯಿಂದ ಫೋನ್ ಬಂದೇ ಬರುತ್ತೆ, ಅಲ್ಲಿ ಮರ ಬಿದ್ದಿದೆ, ಇಲ್ಲಿ ಮರ ಬಿದ್ದಿದೆ ಅಂತ. ಅದನ್ನೆಲ್ಲ ಕಟ್ ಮಾಡಿಸಿ ತೆಕ್ಕೊಬೇಕು. ಲೋಕಲ್ನವರು ಈಗ ನಮ್ಗೆ ತುಂಬಾ ಎಲ್ಲೆಲ್ಲಿ ಈಗ ಉದಾಹರಣೆ ಮರಸಣಿಗೆ ಅಂತ ಜಾಗದಲ್ಲಿ ಮರ ಬಿತ್ತು ಅಂದ್ರೆ ಅಲ್ಲಿ ನನ್ನ ಸ್ನೇಹಿತರು ಯಾರೋ ಹೋಗಿ ಮರ ಕಟ್ ಮಾಡಿಬಿಟ್ಟಿರ್ತಾರೆ. ಬಾಳೆಹೊಳೆ ಭಾಗದಲ್ಲಿ ಬಿದ್ದು ಅಲ್ಲಿ ಯಾರೋ ನನ್ನ ಸ್ನೇಹಿತರು, ಅಂದ್ರೆ ಅದು ಏನು ಅಂತ ಗೊತ್ತಿಲ್ಲ. ನಮ್ಮ ಸಂಸ್ಥೆಯ ಅಭಿಮಾನಿಗಳೇ ಆ ಮಧ್ಯೆ ಮಧ್ಯೆ ಊರುಗಳಲ್ಲಿ ಆ ತರ ಆದಾಗ ಅದನ್ನ ಪರಿಹಾರ ಮಾಡಿಬಿಡ್ತಾರೆ.
ಇವಾಗ 100ಕ್ಕಿಂತ ಹೆಚ್ಚು ಬಸ್ಗಳು ಇರೋದ್ರಿಂದ ಪ್ರತಿಯೊಂದು ಬಸ್ಸಿನ ಅಪ್ಡೇಟ್ ನಿಮ್ಗೆ ಬರಲೇಬೇಕು, ಬಂದೇ ಬರುತ್ತೆ. ಸೊ ಅಷ್ಟು ಫೋನ್ ಕಾಲ್ ಅಟೆಂಡ್ ಮಾಡೋ ಟೈಮ್ ಇರುತ್ತಾ ಸರ್ ನಿಮ್ಮಲ್ಲಿ?
ಇಲ್ಲ, ಎಲ್ಲವೂ ನನಗೇನು ಬರುತ್ತೆ ಅಂತಿಲ್ಲ. ಇದು ಸಾಧಾರಣ ಅಂದ್ರೆ ನಮ್ಮ ಮ್ಯಾನೇಜರ್ಸ್ ಇರ್ತಾರೆ, ಮತ್ತೆ ನಮ್ಮ ವರ್ಕ್ಸ್ ಮ್ಯಾನೇಜರ್ ಇರ್ತಾರೆ, ಅವರೆಲ್ಲರೂ ತುಂಬಾ ಜವಾಬ್ದಾರಿ ತಗೊಂಡಿರೋದ್ರಿಂದ ಎಲ್ಲ ವಿಷಯವೂ ನನಗೆ ಬರಲ್ಲ. ತುಂಬಾನೇ ಕಮ್ಮಿ ಆ ಲೆಕ್ಕದಲ್ಲಿ ನನಗೆ ಫೋನ್ ಬರೋದು. ಬರುತ್ತೆ, ತುಂಬಾ ಪ್ರಾಬ್ಲಮ್ ಇದ್ದಾಗ ನನಗೆ ಹತ್ರ ಬರುತ್ತೆ.
ಓಕೆ, ಅದು ಮೇಜರ್ ಪ್ರಾಬ್ಲಮ್ ನಿಮ್ಮ ವರ್ಕರ್ಸ್ ಮ್ಯಾನೇಜ್ ಮಾಡ್ತಾರೆ ಎಲ್ಲ.
ಹೌದು, ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ನಮಸ್ಕಾರ, ನಾವು ಚೆನ್ನಕೇಶವ ಅಂತ ಇಲ್ಲಿ ತುಮಕೂರಲ್ಲಿದ್ದೀವಿ. ನಮ್ಮದು ಊರು ಕಮ್ಮಾರಹಳ್ಳಿ ಅಂತ, ಶೃಂಗೇರಿ ಹತ್ರ. 1999ರಲ್ಲಿ ನಮ್ಮ ಮಗಳನ್ನ KKB ಅವರಿಗೆ ಕೊಟ್ಟು ಮದುವೆ ಮಾಡಿದ್ವಿ. ಅವರು ಮೊದಲು ನಮಗೆ ಅವ್ರ ಪರಿಚಯ ಇರಲಿಲ್ಲ, ಅವ್ರು ಬಸ್ಸಲ್ಲಿ ಓಡಾಡ್ತಾ ಇದ್ರು. KKB ಅಂದರೆ ಎಲ್ಲರಿಗೂ ಪರಿಚಯ, ಅಲ್ಲಿ ಶೃಂಗೇರಿ, ಕೊಪ್ಪ ಎಲ್ಲ ಕಡೆಯೂ ಅವ್ರದ್ದು ಶಿವಮೊಗ್ಗದವರೆಗೂ ಹೋಗ್ತಾ ಇತ್ತಲ್ಲ, ಹಾಗಾಗಿ ಅವ್ರದ್ದು ಬಾರಿ. ಆಮೇಲೆ ನಮ್ಮ ಜೈಪುರದಲ್ಲಿ ನಾನು ಶೃಂಗೇರಿ ಫಸ್ಟ್ ಕೆಲಸದಲ್ಲಿದ್ದೆ, ಆಮೇಲೆ ಜೈಪುರಕ್ಕೆ ಹೋದ್ವಿ. ಅಲ್ಲಿ ಮನೆ ಮಾಡ್ಕೊಂಡಿದ್ದಾಗ ಅಲ್ಲಿ ವಿಶ್ವಾಸಿಗಳು ನಮಗೆಲ್ಲ ಇದು ಮಾಡಿ ಪರಿಚಯ ಮಾಡಿಸಿ ಹಿಂಗೆ ಮದುವೆ ಇದು ಮಾಡಿ ಅಂತ ಹೇಳಿದರು. ನಾವು ಮೊದಲು ನಮ್ಗೆ ಅಷ್ಟೆಲ್ಲ ಇದಿರಲ್ಲ, ದೊಡ್ಡ ಮನುಷ್ಯರು ನಾವು, ಪಾಪ ನಾವು ಬಡವರು ಹಾಗೆ ಅಂತ ತಿಳ್ಕೊಂಡಿದ್ವಿ. ಆಮೇಲೆ ಪರಿಚಯ ಆಯಿತು ನಮಗೆಲ್ಲ, ವಿಶ್ವಾಸಿಗಳೆಲ್ಲ ಹೇಳಿದರು. ನಾವು ನಿಜವಾಗೂ ಆವಾಗ ಅವ್ರೇನು ಅಂತ ಇರಲಿಲ್ಲ, ಬಾಡಿಗೆ ಮನೇಲಿದ್ದರು ಫಸ್ಟು ನಾವು ಹೆಣ್ಣು ಕೊಡುವಾಗ. ಆಮೇಲೆ 20, 21 ಬಸ್ ಏನೋ ಇತ್ತು ಅಷ್ಟೇ. ಆಮೇಲೆ ನಾವು ಮದುವೆ ಮಾಡಿ ಕೊಟ್ಟ ಮೇಲೆಲ್ಲ ಚೆನ್ನಾಗಿದೆ, ಅನ್ಯೋನ್ಯ ಇದ್ದಾರೆ. ನಮ್ಮ ಅಳಿನೂ ಅಷ್ಟೇ, ನಮ್ಮನ್ನು ಭಾರಿ ಚೆನ್ನಾಗಿ ನೋಡ್ಕೊತಾರೆ, ಬಾಲಕೃಷ್ಣ ಭಟ್ ಅಂತ. ಮತ್ತು ಇನ್ನೇನು ಅಂದರೆ ಆ ಬಸ್ಸಲ್ಲಿ ನಾವು ಅಂತೂ ಫ್ರೀಯಾಗೇ ಓಡಾಡೋದು, ನಮಗೆಲ್ಲ ಪಾಸ, ಎಲ್ಲರೂ ಕಂಡಕ್ಟರ್ ಡ್ರೈವರಿಂದಾಗಾಯ್ತು ನಮಗೆಲ್ಲ ಪರಿಚಯ. ಏನೇ ಭಟ್ರು ಅಂತಲೇ ಮಾತಾಡಿ, ನಮ್ಮನ್ನು ಏನು ಭಟ್ರು ಅಂತ ಮಾತಾಡಿಸ್ತಾರೆ. ಮತ್ತು ನಮಗೆ ಮಗಳು ಅಳಿಯ ಇಬ್ಬರು ಒಂಥರ ಭಾರಿ ವಿಶ್ವಾಸ. ಅವರಂತೂ ಮಗನಂಗೆ ನಮ್ಗೆ ಏನಿದ್ರು ಏನು ಕಷ್ಟ ಆಗಲಿ ಏನಾದರೂ ನಮ್ಗೆ ವಿಚಾರಿಸಿ ಇದು ಮಾಡ್ತಾರೆ. ಎಲ್ಲಿ ಹೋಗ್ತಿದ್ರು ನಮ್ಗೆ ವೆಹಿಕಲ್ ನಮ್ದು ಬಸ್ ಇದ್ದರೂ ಬೇಡ, ನೀವು ಕಾರ್ನೇ ಹೋಗಿ ಅಂತ ನಮ್ಮನ್ನು ಕಳಿಸ್ತಾರೆ ಅಲ್ಲಿ. ಹಾಗಾಗಿ ಭಾಳ ಇದು ಅವರೀಗ ಚೆನ್ನಾಗಿದ್ದಾರೆ, ಹಾಗೆ ಇರಲಿ, ಮುಂದೆ ಅವರಿಗೆ ಚೆನ್ನಾಗಿ ಆಗಲಿ ಅಂತ. ಮಗಳು ಸುಜಾತ ಅವರು ಎಲ್ಲ ಚೆನ್ನಾಗಿದ್ದಾರೆ, ಮೊಮ್ಮಕ್ಕಳು ಇಬ್ಬರು.
ನಮ್ಮ ಅಳಿಯನ ಬಗ್ಗೆ ಖುಷಿಯಾಗೋದೇನೆಂದರೆ, ಆ ಕೊರೋನಾ ಟೈಮ್ನಲ್ಲಿ ಬಸ್ಸುಗಳೆಲ್ಲ ನಿಂತು ಹೋಗ್ಬಿಟ್ಟಿದ್ದಾವೆ, ಒಂದು ಎಲ್ಲ ನಿಲ್ಲಿಸಿದ್ದಾರೆ. ಆ ಸಂದರ್ಭದಲ್ಲಿ ಅವರು ನಗು ನಗ್ತಾ ಇದ್ದು ಎಲ್ಲರನ್ನೂ ನಗಿಸ್ತಿದ್ರು, ಯಾವ ರೀತಿಯಲ್ಲಿಯೂ ಯಾರಿಗೂ ಬೇಜಾರು ಮಾಡ್ತಿರ್ಲಿಲ್ಲ, ಎಲ್ಲರ ಜೊತೆಗೆ ಆಟ ಆಡ್ಕೊಂಡಿರ್ತಿದ್ರು. ಆ ನಗು ನಮ್ಗಿನ್ನೂ ಆಶ್ಚರ್ಯವಾಗತ್ತೆ. ಎಲ್ಲ ಬಸ್ಸು ನಿಂತಿದೆ, ಯಾವುದೂ ಹೋಗ್ತಾ ಇಲ್ಲ. ಡ್ರೈವರ್ ಕಂಡಕ್ಟ್ರಿಗೆ ಎಲ್ಲವೂ ಅವರಿಗೂ ಎಲ್ಲ ಕೊಡಬೇಕಲ್ವಾ, ಅವರಿಗೂ ಸಂಬಳ ಕೊಡಬೇಕು, ಇದಕ್ಕೆಲ್ಲ ಟ್ಯಾಕ್ಸ್ ಕಟ್ಟಬೇಕು. ಆದರೆ ಯಾವ ತಲೆ ಬಿಸಿಯಲ್ಲೂ ಕೂಡ ನಗುನಗ್ತಾ ಎಲ್ಲವನ್ನೂ ಅಡ್ಜಸ್ಟ್ ಮಾಡ್ಕೊತಿದ್ರು ಅವರು. ಈಗಲೂ ಯಾರು ಒಂದು ಸರಿಯಾಗುತ್ತೆ ಅಂದರೆ, ಈಗಲೂ ಕೂಡ ಗೌರ್ಮೆಂಟ್ ಬಸ್ ಫ್ರೀ ಬಿಟ್ಟು ಅವ್ರಿಗೆ ಭಾರಿ ತೊಂದರೆ ಅದು. ಆದರೂ ಅವ್ರು ಅದನ್ನ ಯೋಚನೆ ಮಾಡಲ್ಲ, ಏನೋ ಒಂದು ರೀತಿಯಲ್ಲಿ ನಡೀತೆ ಅಂತ ನಡೆಸ್ತಿದ್ದಾರೆ. ಅದ್ರ ಬಗ್ಗೆ ನಮ್ಗೆ ಭಾರಿ ಹೆಮ್ಮೆ ಅವ್ರನ್ನ.
ಯಾಕೆಂದರೆ ಆ ಸಂದರ್ಭದಲ್ಲೂ ಕೂಡ ನಗುನಗುತ್ತಾ ಎಲ್ಲವನ್ನು ಅಡ್ಜಸ್ಟ್ ಮಾಡ್ಕೋತಾರಲ್ಲ, ಅದಕ್ಕೆ ದೇವರು ಆಯಸ್ಸು ಆರೋಗ್ಯ ಅವರಿಗೆ ಚೆನ್ನಾಗಿ ಕೊಡಲಿ ಅಂತೇಳಿ ನಾನು ಕೇಳ್ತಿರ್ತೀನಿ.
ಬಸ್ಸು KKB bus ಅಂದರೆ ಎಲ್ಲ ನಮ್ಮ ಊರಿನಾಗ ಈಗ ನಾವು ಅಂತ ಒಬ್ಬರಲ್ಲ, ಎಲ್ಲರೂ ನಮ್ಮಲ್ಲಿ ಎಲ್ಲರೂ ಇಷ್ಟ, ಎಲ್ಲರೂ ಬಸ್ ಕಾದು ಹೋಗ್ತಾರೆ ಶಿವಮೊಗ್ಗಕ್ಕೆ ಎಲ್ಲ ಹೋಗುತ್ತಿರ್ತಾರೆ. ನಮ್ಮ ಅಣ್ಣ ತಮ್ಮ ನಮ್ಮ ರಿಲೇಷನ್ನರೆಲ್ಲ ಊರಲ್ಲಿ ಶೃಂಗೇರಿ ಆ ಕಡೆ ಎಲ್ಲ ಇದ್ದಾರೆ, ಎಲ್ಲರೂ ಅವ್ರಿಗೆ ಅಷ್ಟು ಇಷ್ಟ. ಮತ್ತು ನಮ್ಮ ಅಳಿಯ ಮಗಳನ್ನ ಕಂಡ್ರು ಅವರೆಲ್ಲರಿಗೂ ಊರಲ್ಲಿ ಎಲ್ಲರೂ ಸುಜಾತ್ನ ಅಂತ ಒಂದು ಭಾರಿ ಒಂದು ವಿಶ್ವಾಸ ಅವರಿಗೆ. ಬಾಲಕೃಷ್ಣನೂ ಅಷ್ಟೇ, ಅಷ್ಟು ಒಂದು ಗೌರವದಲ್ಲೇ ಇದು ಮಾಡಿ ಮಾಡ್ತಾರೆ. ಅದೊಂದು ಅವರಿಗೆಲ್ಲ ಏನಾದ್ರು ಉಪಕಾರ ಆಗಬೇಕಿದ್ರು ಇವರೆಲ್ಲ ಮಾಡಿಕೊಡ್ತಾರೆ. ಆದ್ದರಿಂದ ಅವ್ರ ಬಗ್ಗೆ ಭಾರಿ ಗೌರವ ಇದೆ. ಅಳಿಯ ಮಗಳ ಬಗ್ಗೆ ಎಷ್ಟು ವಿಶ್ವಾಸ ಇದೆಯೋ ಅಷ್ಟು ಆ ಬಸ್ನ KKB bus ಬಗ್ಗೆನೂ ಅಷ್ಟೇ ವಿಶ್ವಾಸ ಇದೆ ನಮ್ಗೆ.
ಇದು ನಮ್ಮೂರ ಈಶ್ವರ ದೇವಸ್ಥಾನ. ಇಲ್ಲಿ ಹೇಗೆ ಅಂದರೆ ನಮ್ಮ ಅಜ್ಜ ಅವರೆಲ್ಲ ತುಂಬ ನಡ್ಕೊಂಡರು, ಅಜ್ಜ ತಂದೆಯವರು ಎಲ್ಲರೂ. ಇವಾಗ ಈ ದೇವಸ್ಥಾನದಲ್ಲಿ ಧರ್ಮದರ್ಶಿ ಕಮಿಟಿಲೂ ನಾವು ಇದ್ದೀವಿ. ಇನ್ನೂ ಇಂಪ್ರೂವ್ಮೆಂಟ್ ರಾಜಗೋಪುರ ಆಗಬೇಕು, ಇದಕ್ಕೆಲ್ಲ ಇಂಪ್ರೂವ್ಮೆಂಟಿಗೆ ಮುಂದೆ ನೋಡ್ಬೇಕು, ಇನ್ನೇನೇನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ. ಮುಜರಾಯಿ ದೇವಸ್ಥಾನ ಆಗಿದ್ದರಿಂದ ಸ್ವಲ್ಪ ಫಾಸ್ಟು ಆಗ್ಲಿಕ್ಕಾಗಲ್ಲ, ಕೆಲವು ಕೆಲಸಗಳು ಅದು ಇದು ಇದಾಗತ್ತೆ. ಮತ್ತು ನಾನು ಏನೇ ವ್ಯವಹಾರ ಮಾಡಿದರೆ ಒಂದು ಈಶ್ವರಿಗೆ ಒಂದು ಪ್ರಾರ್ಥನೆ ಮಾಡ್ಕೊಂಡು, ತಾಯಿ ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡ್ಕೊಂಡು ಕೆಲಸ ಮಾಡುವಂಥದ್ದು. ಹಾಗಾಗಿ ಬನ್ನಿ, ಇಲ್ಲೇ ಮೇಲ್ಗಡೆ ಗಣಪತಿ ಸರ್ವಾಂಗ ಸುಂದರಮ್ನವರು ಮತ್ತು ಈಶ್ವರ ಕಳಶೇಶ್ವರ, ಕಲ್ಯಾಣ ಕಳಶೇಶ್ವರ. ಹಾಗಾಗಿ ಹಾ, ಮಧ್ಯಾಹ್ನ ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಇದೆ.
ಮಧ್ಯಾಹ್ನ ಊಟ ಇದೆ ಇಲ್ಲಿ? ಯಾವ್ಯಾವ ದಿನ ಇರುತ್ತೆ?
ಪ್ರತಿ ದಿವಸನೂ ಊಟದ ವ್ಯವಸ್ಥೆ ಇರುತ್ತೆ.
ಮಧ್ಯಾಹ್ನ ಇರುತ್ತೆ.
ಮಧ್ಯಾಹ್ನ ಊಟ ಇಲ್ಲ, ಊಟದ ವ್ಯವಸ್ಥೆ ಮಾತ್ರ, ಮಧ್ಯಾಹ್ನ ಮಾತ್ರ, ಸಂಜೆ ಏನಿಲ್ಲ.
ಬೆಳಗ್ಗೆ ತಿಂಡಿ ಮಧ್ಯಾಹ್ನ ಮಾತ್ರ. ಸಂಜೆ ಇದೆ.
ಆಮೇಲೆ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳು ಶತರುದ್ರಾಭಿಷೇಕ ನಡೆಯುತ್ತೆ. ಒಂದು ತಿಂಗಳು ಶ್ರಾವಣ ಮಾಸದಲ್ಲಿ ತುಂಬ ಜನ ಭಕ್ತರು ಬರ್ತಾರೆ. ಸಾಧಾರಣ ಎಲ್ಲ ಈಶ್ವರನ ನಡ್ಕೊಂಡು ತುಂಬ ಜನ ಇದ್ದಾರೆ. ಅದರೊಳಗೆ ಭಾಳ ಈಶ್ವರನ ಭಕ್ತರು ಅಂದರೆ ಎಲ್ಲರೂ ಈಶ್ವರನ ಭಕ್ತರೇ. ಅದರೊಳಗೆ ರಕ್ಷಿತ್ ಶೆಟ್ಟಿ ಅಂತೂ ಭಾಳ ಒಂದು ಈಶ್ವರನ ಭಕ್ತರು. ಬಂದ್ರೆ ಬೆಳಿಗ್ಗೆ ಬಂದು ಕೂತ್ರೆ ಮಧ್ಯಾಹ್ನ ತನಕ ಧ್ಯಾನ ಮಾಡ್ತಾ ಕೂತಿರ್ತಾರೆ. ಈ ರಥ ಬೀದಿ ಇದು ಫೆಬ್ರವರಿ ತಿಂಗಳಲ್ಲಿ ರಥ ಇಲ್ಲಿ ಎಳಿತಾರೆ. ಮುಂಚೆ ನಮ್ದು ಆಫೀಸ್ ಇದ್ದಲ್ಲಿ ಸ್ವಲ್ಪ ಮುಂದೆ ಆಫೀಸ್ ಇತ್ತು. ಈಗ ಈಶ್ವರನ ಕೃಪೆಯಿಂದ ರಥ ಬೀದಿಯಲ್ಲಿ ನನಗೆ ಇಲ್ಲೇ ಹತ್ರದಲ್ಲಿ ಅದೇನೋ ಒಂದು ಅದೃಷ್ಟನೇ ಇದು. ಈಶ್ವರನ ಕೃಪೆಯಿಂದ ರಥ ಬೀದಿಯಲ್ಲಿ ನಮಗೊಂದು ಜಾಗ ಸಿಕ್ಕಿ ಮನೆ ಕಟ್ಟುವ ಅವಕಾಶ ಆಗಿದೆ. ಅದು ಈಶ್ವರನ ದಯದಿಂದ ಆಗಿದೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡಿಸ್ತೀನಿ. ಇದೇ ರಾಜಬೀದಿ. ಇಲ್ಲಿ ಸಾಧಾರಣ ಅಲ್ಲಿ ಮಂಜಿನ ಕಟ್ಟೆ ಅಂತ ಒಂದು ಇದೆ, ಕಟ್ಟೆ ಇದೆ, ಅಲ್ಲಿ ತನಕ ರಥನ ಎಳಿತಾರೆ. ಸಣ್ಣ ರಥ ಒಟ್ಟು ರಥ ಎಳೀತಾರೆ. ಮುಂಚೆ ಸಣ್ಣ ರಥಗಳು ಒಂದು 5-6 ದಿವಸ ಸಣ್ಣ ರಥ ಎಳಿತಾರೆ.
ನಿಮ್ಮ ಆಫೀಸ್ ಎಲ್ಲಿ ಹೇಳಿ?
ತೋರಿಸ್ತೀನಿ.
ಜನಸಂಖ್ಯೆ ತುಂಬಾ ಇರುತ್ತೆ.
ಹಾ, ಜನಸಂಖ್ಯೆ ತುಂಬಾ ಇರುತ್ತೆ. ಇದು ಮುಂಚೆ ನಮ್ಮ ಆಫೀಸ್ ಇತ್ತು ಇಲ್ಲಿ.
ಈ ಬಾಗ್ಲಾಕಿದ್ವಿ ಇಲ್ಲಿದಾ?
ಇದೆ, ಹೌದು ಹೌದು, ಮುಂಚೆ ನಮ್ಮ ಆಫೀಸ್ ಇತ್ತು.
ಓಕೆ. ಕಳಸ ಅಂದ್ರೆ ಕೃಷ್ಣ ಭಟ್ರು, ಕಳಸ ಅಂದ್ರೆ KKB, KKB ಅಂದ್ರೆ ಬಸ್ಸು, ಆ ರೀತಿಯ ಅಲ್ಲಿ ಬೆಳೆದು ಬಂದವರು.
ಹ್ಮ್ ಹ್ಮ್ ಹ್ಮ್
ಸೊ ನೀವು ಈ ಪ್ರಯಾಣವನ್ನ ಸೊ ಎಲ್ಲಿವರೆಗೂ ಇದನ್ನ ಮುಂದುವರಿಸಬೇಕು ಅಥವಾ ಹೇಗ್ ಮುಂದುವರಿಸಬೇಕು ಅಂತ ಏನಾದ್ರು ಪ್ಲಾನ್ ಮಾಡಿದ್ರಾ?
ಹ್ಮ್ ಇಲ್ಲ, ಬಹಳ ಪ್ಲಾನಿಂಗ್ ಏನೇ ನಂದೆ ಅಂತದೇನಿಲ್ಲ. ಒಂದು ಜನಗಳ ಪ್ರೀತಿ ಇದೆ, ಅದ್ರ ಪ್ರಕಾರ ನಡೀತಿದೆ. ಅಂದ್ರೆ ಈ ಎಲ್ಲ ವ್ಯವಹಾರವು ಏನು ಅಂತ ಹೇಳಿದ್ರೆ ಎಲ್ಲ ನಮ್ಮಿಂದ ಏನು ನಾನು ಮಾಡಿದೆ ಅಂತ ಏನು ಹೇಳಕ್ಕಾಗಲ್ಲ, ಯಾಕೆಂದ್ರೆ ಅದು ಆಗೋದೂ ಇಲ್ಲ. ಇದು ಎಲ್ಲರೂ ಸೇರಿ ಮಾಡೋದ್ರಿಂದ ಆಗುವಂಥದ್ದು. ಹಾಗಾಗಿ ಇದಕ್ಕೆ ತುಂಬಾ ಕೆಲಸಗಾರದ್ದು ಪ್ರಯತ್ನ ಇದೆ. ಈಗ ನಮ್ಮಲ್ಲಿ ತುಂಬಾ ಹಳಬರು ಕೆಲಸಗಾರರು ಅಂದ್ರೆ ನೌಕರರು ಹೇಗೆ ಅಂತ ಹೇಳಿದ್ರೆ ಅವರ ಪ್ರಯತ್ನನೂ ಮುಖ್ಯನೇ. ನಮ್ಮ ಸಂಸ್ಥೆ ಒಳ್ಳೇದಾಗಬೇಕು ಅನ್ನೋ ಭಾವನೆ ಅವರಲ್ಲೂ ಇರಬೇಕು. ಇನ್ನೂ ಒಂದೇನು ಅಂತ ಹೇಳಿದ್ರೆ ಜೊತೆಯಲ್ಲಿ ಪ್ರಯಾಣಿಕರದ್ದು, ನೀವು ಒಂದು ಎಷ್ಟು ಇಷ್ಟಪಡ್ತಾರೆ ಅದ್ರ ಮೇಲೆ ನಮ್ಮ ಸಂಸ್ಥೆ ಉಳಿಯುತ್ತೆ. ಪ್ರಯಾಣಿಕರು ನಮ್ಮ ಅಂದ್ರೆ ಅವ್ರು ಸಾಧಾರಣ ಮಕ್ಕಳಿಂದ ಹಿಡಿದು ಎಲ್ಲರೂ ನಮ್ದು ಬಸ್ಸು ಅನ್ನುವ ಪ್ರೀತಿಯಿಂದ ಬರುವುದರಿಂದನೇ ನಮ್ಮ ಸಂಸ್ಥೆ ನಡೀತಿರೋದು. ಮತ್ತೆ ನಾನು ಈಗಾಗಲೇ ಬೆಂಗಳೂರು ಬಸ್ಗಳೆಲ್ಲ ಸ್ಲೀಪರ್ ಎಲ್ಲ ಇದೆ, ಅದರೊಳಗೆಲ್ಲ ಬೇರೆ ಕಡೆ ಎಲ್ಲ ಹಬ್ಬ ಇವೆಲ್ಲ ಆದ್ರೆ ತುಂಬಾ ಜಾಸ್ತಿ ಎಲ್ಲ ಮಾಡೋದು ಇರುತ್ತೆ. ಆದ್ರೆ ನಮ್ಮಲ್ಲಿ ಆ ಥರದ್ದು ವ್ಯವಸ್ಥೆ ಏನಿಲ್ಲ, ಹೆಚ್ಚು ಕಡಿಮೆ ಆಗುದಿಲ್ಲ, ಇದು ಮಾಡ್ಕೊಂಡು ಹೋಗ್ತೀವಿ.
ರೇಟ್ ಎಲ್ಲ ಜಾಸ್ತಿ ಹೆಚ್ಚು ಕಡಿಮೆ ಏನಿಲ್ಲ
ಮತ್ತು ರೂಟ್ ಬಸ್ಸಲ್ಲಂತೂ ಬಹಳ ಒಂದೇ ಥರದಲ್ಲಿ ಹೋಗುವಂಥದ್ದು.
ಸರ್? ಈಗ ಆಲ್ರೆಡಿ ನೀವು ಬಸ್ಸು ಸ್ಟಾರ್ಟ್ ಮಾಡಿದಾಗ ಒಂದು ಬಸ್ ಸಂಸ್ಥೆ ಶಂಕರ್ ಬಸ್ ಅಂತ ಹೇಳಿದ್ರಿ, ಸೊ ಅದು ಬಂದಾಗಿತ್ತು, ಅಂದ್ರೆ ಕಷ್ಟದಲ್ಲಿ ಬಂದಾಗಿತ್ತು.
ಹಾ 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 ಹ್ಮ್ ಹ್ಮ್
ಆ ಒಂದು ಟೈಮಲ್ಲಿ ನೀವು ಸ್ಟಾರ್ಟ್ ಮಾಡಿದ್ದು, ಸೊ ನಿಮ್ಮ ಮನಸ್ಸಿಗೆ ಎಷ್ಟು ಮಟ್ಟಿಗೆ ಪ್ರಭಾವ ಬೀರಿದೆ ಸರ್ ಅದು?
ಹಾ ಯಾವಾಗ?
ಅಂದ್ರೆ ಶಂಕರ್ ಬಸ್ಸು ಸ್ಟಾಪ್ ಆಯ್ತಲ್ವಾ, ಸೊ ಅಲ್ಲಿ ಸ್ಟ್ರೈಕ್ ಆಗಿ ಏನೋ ಬಂದಾಗಿ ಅದು ಸಂಸ್ಥೆ ನಿಂತೋಯ್ತು.
ಹಾ ಹಾ ಹ್ಮ್ ಹಾ
ಆ ಟೈಮಲ್ಲೇ ನೀವು ಸ್ಟಾರ್ಟ್ ಮಾಡಿದ್ರಲ್ಲ, ಸೊ ನಿಮಗೆ ಆ ಭಯ ಕಾಡ್ಲಿಲ್ವಾ?
ಅಂದ್ರೆ ಬಸ್ಸು ಅವಾಗ ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ನನಗೆಲ್ಲೋ ಒಂದ್ ಸೈಡಲ್ಲಿ ಶಂಕರ್ ಕಂಪ್ನಿ ಇದಾದಾಗ ಜನಗಳು ಬಸ್ ಬೇಕು ಅನ್ನೋ ಬೇಡಿಕೆ ಇತ್ತು ತುಂಬಾ. ಅವಾಗ ನಮ್ಗೆ ಹುಮ್ಮಸ್ಸು ಇತ್ತು ಬಸ್ ಮಾಡ್ಬೇಕು ಅನ್ನುವ. ಆ ಟೈಮಲ್ಲಿ ನಮ್ಗೇನು ಇದಾಗ್ಲಿಲ್ಲ. ನಂತರದಲ್ಲಿ ಆ ಥರದ್ದು ಅಲ್ಲಿ ಏನಂದ್ರೆ ವರ್ಕರ್ಸು ಸಹಿತ ಎಗ್ನೆಸ್ಟ್ ಆದ್ರು. ಮತ್ತೆ ಎಲ್ಲೋ ಒಂದ್ ಸೈಡಲ್ಲಿ ಪ್ರಯಾಣಿಕರು ಸ್ವಲ್ಪ ಬಹಳ ಪ್ರೀತಿಯನ್ನು ಕಂಡಿರ್ಲಿಲ್ಲ ನನಗೆ ಅಲ್ಲಿ. ಆ ಭಾವನೆ ನನ್ಗೆ ಅಂದ್ರೆ ಇವತ್ತನಕನೂ ಅನ್ಸ್ಲಿಲ್ಲ. ಯಾಕೆಂದ್ರೆ ಯಾವತ್ತೂ ನಮ್ಮ ನೌಕರರು ಯಾವತ್ತೂ ನಮ್ಮ ಮ್ಯಾನೇಜ್ಮೆಂಟ್ ವಿರುದ್ಧವಾಗಿ ಇಲ್ಲಿ ತನಕನೂ ನಡೆದಿಲ್ಲ, ಮುಂದೆ ನಡೆದಿಲ್ಲ ಅಂತ ನನಗೆ ಧೈರ್ಯ ಇದೆ.
ಒಂದು ಸಂಸ್ಥೆ ನಡಿಬೇಕು ಅಂದ್ರೆ ಅಲ್ಲಿ ಸಂಸ್ಥೆಯ ಮುಖ್ಯಸ್ಥ ಬಹಳ ಪ್ರಮುಖ ಸ್ಥಾನ ವಹಿಸ್ತಾರೆ.
ಹ್ಮ್
ಆ ಸಂಸ್ಥೆ ಆ ಪ್ರಮುಖ ಏನಿದೆ ಮುಖ್ಯಸ್ಥನ ಮೇಲೆ ಸಂಸ್ಥೆ ನಡೆಯೋದು, ಅದು ಎಷ್ಟು ವರ್ಷ ನಡೆಯುತ್ತೆ ಅಂತೇಳಿ.
ಹ್ಮ್ ಹ್ಮ್
ಸೊ ಈ ನಿಮ್ಮ ಒಂದು ಸರಳತೆಗೆ ಇಲ್ಲಿವರೆಗೆ ನಡ್ಕೊಬರಕ್ಕೆ ಕಾರಣ ಅಂತ ಹೇಳ್ಬೋದಾ?
ಅದು ನೌಕರನ್ನೇ ಕೇಳಬೇಕು. ಯಾಕೆಂತ ಹೇಳಿದ್ರೆ ಈಗ ನಾನು ಹೇಗಿದ್ದೀನಿ ಅಂತ ಒಂದೇ ಊರಿನ ಜನ ಹೇಳಬೇಕು, ಪ್ಲಸ್ ನಮ್ಮ ನೌಕರರು ಹೇಳಬೇಕು. ನನಗೆ ಒಂದು ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಅಕಸ್ಮಾತು ಒಂದೇ ಅವ್ರದ್ದು ಏನಾದ್ರು ಫಾಲ್ಟ್ ಆದಾಗ ಕೆಲಸದಿಂದ ಬಿಟ್ಟು ಹೋಗ್ತಾರೆ, ಅಥವಾ ನಾವೇನೋ ಅವ್ರದ್ದು ಇದಾದಾಗ ತೆಗೆದಾಗ ಸಹಿತನು ಹೊರಗಡೆ ಹೋಗಿ ಅವರು ದೂರುವುದಿಲ್ಲ.
ಸಂಸ್ಥೆ ಬಗ್ಗೆ ಹೇಳ್ಬಾರ್ದು.
ಸಂಸ್ಥೆ ಬಗ್ಗೆ ಹೇಳೋದು ಕಮ್ಮಿ. ಅದೊಂದು ನಾನು ತುಂಬಾ ಜನ ನೋಡಿದೀನಿ. ನಂತರದಲ್ಲಿ ಮತ್ತೊಂದು 2 ವರ್ಷ ಆಗುತ್ತೆ, ಅವರೇ ವಾಪಸ್ ಬಂದಿರ್ತಾರೆ, ಬೇರೆ ಕಡೆ ಎಲ್ಲ ಹೋಗಿ ಬಂದಿರ್ತಾರೆ. ಅದು ಎಲ್ಲೋ ಒಂದು ಸೈಡಲ್ಲಿ ನಮ್ಮ ಅಂದ್ರೆ ಅವ್ರಿಗೆ ಅರಿವಾಗುತ್ತೆ, ನಮ್ದು ಫಾಲ್ಟ್ ಆಗಿ ಅವರು ಅಲ್ಲಿಂದ ಬಿಟ್ಟು ಬಂದಿದ್ದೀನಿ, ಮುಂದೆ ಮತ್ತೆ ಅಲ್ಲಿ ಹೋಗ್ಬೇಕು ಅನ್ನೋದು. ಮತ್ತೆ ತುಂಬಾ ಟೈಮಿಂದ ಇಲ್ಲಿ ಇದ್ದವರು ತುಂಬಾ ಜನ ಈಗ ರಿಟೈರ್ಡ್ ಆಗಿ ಒಳ್ಳೆ ತರದಲ್ಲಿ ಇವತ್ತಿಗೂ ಬಂದು ಏನೇ ಆದರೂ ಬಂದು ಮಾತಾಡ್ಸ್ಕೊಂಡು ಹೋಗ್ತಿರ್ತಾರೆ. ಒಂದು ಖುಷಿ ಆಗತ್ತೆ. ಈಗ ಅವರ ಫ್ಯಾಮಿಲಿದು ಯಾವುದೋ ಒಂದು ಫಂಕ್ಷನ್ನು ಇನ್ನೊಂದು ಬಂದು ಕರೀತಾರೆ, ಈ ತರ ನನಗೆ ಒಂದೇ ಮನೆ ಕಟ್ಟಿದ್ದು ಏನೋ ಮಾಡಿದಾಗ ಅವರು ಈ ತರ ನಾನು ಮಾಡಿದೀನಿ ಅಂದಾಗ ನನ್ಗೊಂದು ಖುಷಿ, ನಮ್ಮಲ್ಲಿ ಕೆಲಸ ಮಾಡೋರು ಒಳ್ಳೇದಾದ್ರಲ್ಲ ಅಂತ. ಮತ್ತೆ ಈಗ ಎಷ್ಟೋ ಜನ ನೌಕರ ಮಕ್ಕಳು ಡಾಕ್ಟರ್ ಆಗಿದ್ದಾರೆ, ಮತ್ತೆ ತುಂಬಾ ಜನ ಇಂಜಿನಿಯರ್ಸ್ ಅಂತೂ ತುಂಬಾ ಜನ ಆಗಿದ್ದಾರೆ, ಒಳ್ಳೆ ಪೋಸ್ಟ್ ಅಲ್ಲಿ ಇದ್ದಾರೆ. ಮತ್ತೆ ಮಕ್ಕಳೆಲ್ಲ ಒಳ್ಳೆ, ಕೆಲವರು ಡ್ರೈವರ್ಸ್ ಮಕ್ಕಳು, ಕಂಡಕ್ಟರ್ ಮಕ್ಕಳು ತುಂಬಾ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ನಂಗೆ ಒಂಥರ ಸಂತೋಷನೇ, ಅಂದ್ರೆ ನಮ್ಮ ನೌಕರ ಮಕ್ಕಳು ಇಷ್ಟು ಒಳ್ಳೆ ಆದ್ರಲ್ಲ ಅಂತ, ಅದು ಒಂದ್ ಥರದಲ್ಲಿ ಖುಷಿ ಇದೆ ನನಗೆ ಅವರು.
ನನ್ನ ಹೆಸರು ಗಿರಿಜಾಶಂಕರ್ ಜೋಶಿ ಅಂತ, ಹೊರನಾಡು ಕ್ಷೇತ್ರಕ್ಕೆ ಸೇರಿದವನು ನಾನು. ನಾನು ಮತ್ತು ಕೆ ಕೆ ಬಾಲಕೃಷ್ಣ ಭಟ್ರವರು ನನ್ನ ಸಣ್ಣ ವಯಸ್ಸಿನಿಂದ ಅವ್ರನ್ನ ನೋಡಿದ್ದೀನಿ, ಅವರ ಪರಿಚಯ ಇದೆ, ಅವರ ಫ್ಯಾಮಿಲಿ ಅವ್ರ ಬಗ್ಗೆನೂ ಗೊತ್ತು, ನಮ್ಮ ಮನೆ ಹತ್ರನೇ ಇದ್ದವರು ಅವರು. ಅವರು ಸಣ್ಣಲ್ಲಿಂದ ಹೇಗೆ ಬಂದರು ಅಂದರೆ ಅವರ ವ್ಯಾಪಾರ ಬಿಸ್ನೆಸ್ ಲೈನಲ್ಲಿ ಹೇಗೆ ಬೆಳೆದು ಬಂದರು ಅನ್ನೋದನ್ನು ಕೂಡ ನೋಡಿದ್ದೇನೆ. ಮೊದಲು ಒಂದು ಲೈನ್ ಬಿಸ್ನೆಸ್ ಇತ್ತು, ಎಲ್ಲ ಅಂಗಡಿಗಳಿಗೆ ದಿನಸಿ ಸಾಮಾನು ಕೊಡುವಂಥದ್ದು. ನಂತರದಲ್ಲಿ ಬಸ್ಸಿನ ಒಂದು ವ್ಯವಹಾರ ಶುರು ಮಾಡಿದರು, ಬಸ್ ಸರ್ವಿಸ್ ಶುರು ಮಾಡಿದರು, ಅನ್ನಪೂರ್ಣೇಶ್ವರಿ ಮೋಟರ್ಸ್ ಅಂತ. ಹಾಗೆ ಒಂದು ಬಸ್ಸು, 2, 3 ಇದೇ ರೀತಿ ಆಗ್ತಾ ಆಗ್ತಾ ಇವತ್ತು ಒಂದು ದೊಡ್ಡ ಸಂಸ್ಥೆಯಾಗಿ ನಿಂತಿದೆ ಅನ್ನಪೂರ್ಣೇಶ್ವರಿ ಮೋಟಾರ್ಸು. ಹಲವಾರು ಬಸ್ಗಳು ಇಟ್ಕೊಂಡು ಅದನ್ನು ನಡೆಸ್ತಾ ಇದ್ದಾರೆ. ಜೊತೆಗೆ ಹಲವಾರು ಅಲ್ಲಿ ಏನು ಜೊತೆಗೆ ಅವರು ಕೆಲಸ ಮಾಡುವಂಥವ್ರು ಅಷ್ಟೇ ದೊಡ್ಡ ಒಂದು ಸಂಸ್ಥೆಯಾಗಿದೆ ಬೆಳೆದದು. ಲೋಕಲ್ ಸರ್ವಿಸ್ ಮೇಯ್ನಾಗಿ ಅವರು ಪ್ರಾಮುಖ್ಯತೆ ಕೊಟ್ಟಿದ್ದು ಲೋಕಲ್ಸಿಗೆ ಒಳ್ಳೆ ರೀತಿಯಾಗಿ ಸರ್ವಿಸ್ ಸಿಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಅವರು ಸರ್ವಿಸನ್ನ ಸ್ಟಾರ್ಟ್ ಮಾಡಿದರು. ಕಳಸದಿಂದ ಶಿವಮೊಗ್ಗ, ಕಳಸದಿಂದ ಮಂಗಳೂರು, ಕಳಸದಿಂದ ಕೊಟ್ಟಿಗೆಹಾರ, ಹಾಗೆ ಬೆಂಗಳೂರು, ಈ ರೀತಿಯಾಗಿ ಮೊದಲಿಗೆ ಅವರು ಸ್ಟಾರ್ಟ್ ಮಾಡಿದರು ಸರ್ವೀಸು. ಕಳಸದಿಂದ ಲೋಕಲ್ ತುಂಬ ಕಡೆ ಇಲ್ಲಿ ಹಳ್ಳಿ ಹಳ್ಳಿಗೆ ಎಲ್ಲಿಗೆ ಜನಕ್ಕೆ ಬಸ್ ರೆಗ್ಯುಲರ್ ಆಗಿ ಓಡಾಡೋಕ್ಕೆ ಸರ್ವಿಸ್ ಇಲ್ಲೋ ಅಲ್ಲೆಲ್ಲ ಕಡೆ ಬಸ್ ಯಾರೇ ಬಂದು, ಯಾವ ಊರಿನವರು, ಗ್ರಾಮ ಪಂಚಾಯತಿಯವ್ರು ಯಾರು ಬಂದು ಕೇಳಿದ್ರು ಅವ್ರಿಗೆ ಸಹಾಯ ಆಗೋ ರೀತಿಲಿ ಬಸ್ ಸರ್ವಿಸನ್ನು ಮಾಡಿದ್ದಾರೆ. ಅದು ಲಾಭನೋ ನಷ್ಟನೋ ಅದಿಲ್ಲ, ಜನಕ್ಕೆ ಸಹಾಯ ಆಗಬೇಕು ಅನ್ನೋ ರೀತಿಲಿ ಆ ರೀತಿಯಾಗಿ ಅವರು ಅಲ್ಲಿಗೆ ಬಸ್ಸನ್ನು ಬಿಟ್ಟು ಸರ್ವಿಸ್ ಮಾಡಿದ್ದಾರೆ. ಇವತ್ತು ಅಷ್ಟು ಬೆಳೆದು ನಿಲ್ಲಬೇಕು ಅಂತಂದರೆ ಆ ಗ್ರಾಹಕರಿಗೆ ಅವರ satisfaction, customer satisfaction, customer is the king ಅಂತ ಹೇಳ್ತಾರೆ. ಆ ಒಂದು ಧ್ಯೇಯ ಇಟ್ಕೊಂಡವರು ಪ್ರತಿಯೊಬ್ಬರಿಗೂ ಸಮಾಧಾನ ಆಗುವ ರೀತಿಯಲ್ಲಿ ಆ ಸರ್ವಿಸನ್ನು ನಡೆಸಿದ್ದಕ್ಕೆ ಇವತ್ತು ಅಷ್ಟು ದೊಡ್ಡ ಮಟ್ಟಿಗೆ ಬೆಳೆದು ನಿಂತಿದ್ದಾರೆ. ಅನ್ನಪೂರ್ಣೇಶ್ವರಿ ಮೋಟಾರ್ಸು, ಅನ್ನಪೂರ್ಣೇಶ್ವರಿ ಟ್ರಾನ್ಸ್ಪೋರ್ಟ್ ಆಯಿತು, ನೈಟ್ ಸರ್ವೀಸು ಕಳಸಾದಿಂದ ಬೆಂಗಳೂರಿಗೆ ಬಸ್ ಆಯಿತು, ನಂತರದಲ್ಲಿ ಶಿವಮೊಗ್ಗದಲ್ಲಿ ಕೃಷ್ಣ ಅನ್ನೋ ಒಂದು ಸಂಸ್ಥೆಯನ್ನು ಕೊಂಡ್ಕೊಂಡು ಇವತ್ತು ಒಟ್ಟಾರೆ ಟೋಟಲ್ ಲೆಕ್ಕ ಹಾಕಿದ್ರೆ ಸುಮಾರು ಒಂದು 100-120 ಬಸ್ಗಿಂತ ಮೇಲೆ ಅವ್ರದ್ದು ಟೋಟಲ್ ಬಸ್ ಸರ್ವಿಸ್ ಇದೆ. ತುಂಬ ಸಂತೋಷ ಆಗುತ್ತೆ. ನಮ್ಮ ಆತ್ಮೀಯರು ಇಂಥ ಒಂದು ಒಳ್ಳೆಯ ಸಂಸ್ಥೆ ಅವರು ಅಂಡರಲ್ಲಿ ಇದೆ ಅನ್ನೋದಕ್ಕೆ ನಮ್ಗೆ ತುಂಬ ಹೆಮ್ಮೆ ಆಗುತ್ತೆ. ಹಾಗಾಗಿ ಸಂತೋಷದ ವಿಷಯ ಇದು. ಇವರ ಒಂದು ಇಷ್ಟೊಂದು ಸಾಧನೆಗೆ ಈಗಾಗಲೇ ಅವರಿಗೊಂದು ಪ್ರಶಸ್ತಿ ಬಂದಿದೆ. ಆದರೆ ಇವರು ನಮ್ಮ ಜೀ ಕನ್ನಡದ ಸಾಧಕರ ಲಿಸ್ಟಲ್ಲಿ ಸೇರಬೇಕು ಅನ್ನುವಂಥ ನಮ್ಮ ಒಂದು ಬಯಕೆ ಇದೆ. ಅದೇ ರೀತಿಯಾಗಿ ಇವರಿಗೆ ನಮ್ಮ ರಾಷ್ಟ್ರೀಯ ಪ್ರಶಸ್ತಿಗಳು, ಕರ್ನಾಟಕ ರತ್ನ, ಇದೇ ರೀತಿಯಾದಂಥ ಒಳ್ಳೊಳ್ಳೆ ಪ್ರಶಸ್ತಿ ಇವರ ಹೆಗಲಿರಲಿ. ಇವರಿಗೆ ಉತ್ತಮವಾದಂಥ ಇವರ ಒಂದು ಸಾಧನೆಗೆ ಒಳ್ಳೆ ರೀತಿಯಾದಂಥ ಪ್ರಶಸ್ತಿಗಳು ಸಿಗಬೇಕು ಅನ್ನೋದು ನಮ್ಮ ತುಂಬ ಒಂದು ಆಸೆ ಇದೆ ಇದಕ್ಕೆ.
ನಾನು ಮಹೇಂದ್ರ ಅಂತ ಸಿವಿಲ್ ಇಂಜಿನಿಯರಿಂಗ್ ಇಲ್ಲಿ ಕಳಸಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನನಗೆ KKB ಸಂಸ್ಥೆ ಹೇಗೆ ಗೊತ್ತುಂಟು ಅಂದರೆ, ನಾವು ಚಿಕ್ಕ ಮಗು ಇರುವಾಗ ಸ್ಕೂಲಿಗೆಲ್ಲ ಆ ಬಸ್ಸಲ್ಲೇ ಓಡಾಡ್ತಾ ಇದ್ವಿ. ನಿಮಗೆ ಸಿಂಪಲ್ ಅರ್ಥದಲ್ಲಿ ಹೇಳಬೇಕು ಅಂದರೆ ನಮ್ಮ ಮಲೆನಾಡಿನ ಜೀವನಾಡಿ ಅಂತ ಹೇಳ್ಬೋದು. ಈ ಮಾತು ನಾನು ಯಾಕೆ ಹೇಳಿದೆ ಅಂದರೆ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸು ಆಲ್ಮೋಸ್ಟ್ 100 ವರ್ಷ ಆಗಿರುವಂಥವ್ರು ಆ ಬಸ್ಸಲ್ಲಿ ಸೇಫ್ ಆಗಿ ಟ್ರಾವೆಲ್ ಮಾಡ್ತಾರೆ. ನಮಗೆ ಆ ಸಂಸ್ಥೆ ತುಂಬ ತುಂಬ ಹೆಮ್ಮೆ ಇದೆ. ಯಾಕಂದ್ರೆ ಅದು ನಮ್ಮ ಮಲೆನಾಡು, ನಮ್ಮ ಊರಿಂದು, ನಮ್ಮ ಊರಿನವರಿಗೆ ಒಳ್ಳೆ ಸರ್ವಿಸ್ ಕೊಡ್ತಾ ಇದೆ, ಮಲೆನಾಡಿನವರಿಗೆ ಸರ್ವಿಸ್ ಕೊಡ್ತಾ ಇದೆ. ಅದೆಲ್ಲದಕ್ಕಿಂತ ನಾನು ಹೇಳೋದು ಒಂದೇ, ನಮ್ಮ ಏನು ಸರ್ಕಾರಿ ಬಸ್ಗಳಿದೆ ಅದರಲ್ಲಿ ಏನು ಸೌಲಭ್ಯ ಕೊಡ್ತಾರೆ ಅದಕ್ಕಿಂತ ಹೆಚ್ಚು ಸೌಲಭ್ಯ ನಮಗೆ ನಮ್ಮ ಮಲೆನಾಡು ಜನಕ್ಕೆ ಆ ಬಸ್ಸಿಂದ ಸಿಗ್ತಾ ಇದೆ. ಹಾಗಾಗಿ ನಾವು ಆ ಬಸ್ ಕಂಪನಿಯವರಿಗೆ ತುಂಬ ಚಿರಋಣಿ ಆಗಿದ್ದೀವಿ ನಾವು ಮಲೆನಾಡು ಜನತೆ. ಇನ್ನೂ ಹೇಳಬೇಕು ಅಂತಾದ್ರೆ ಕೆಲವ್ದು ನೀವು ನೋಡಿರ್ಬೋದು, ಈಗ ನಮ್ಮ ಲೈನ್ ಬಸ್ಸಸ್ ಅಲ್ಲದೆ ನಾವು ಸ್ಲೀಪರ್ ಬಸ್ಸಸ್ ಆಗಿರ್ಬೋದು, ಕೆಲವು ಬೇರೆ ಸಂಸ್ಥೆಯವರು ಅಥವಾ ಬೇರೆ ಬೇರೆ ಯಾರೋ ಕೆಲವು ನಮಗೆ ಈ ಗೌರಿ ಗಣಪತಿ ಹಬ್ಬ ಯಾವುದೋ ಒಂದು ಒಕೇಶನಲ್ಲಿ ರೈಸ್ ಮಾಡೋದು, ಲೋ ಮಾಡೋದು. ಬಟ್ ಇವರು ಈ ಸಂಸ್ಥೆ ಹೇಗೆ ಅಂದರೆ ಎನಿ ಟೈಮ್ ಎನಿ ಟೈಮ್ ಎಷ್ಟೇ ಪೀಕ್ ಇರಲಿ, ಸೀಟ್ ಫುಲ್ ಆಗಿರಲಿ, ಖಾಲಿ ಇರಲಿ, ಬಟ್ ಅವ್ರದ್ದು ಎಲ್ಲ ಲಿಮಿಟೆಡ್ ರೇಟಲ್ಲೇ ರನ್ ಮಾಡ್ತಾರೆ. ನಮಗೆ ಆ ಬಗ್ಗೆ ಸಂಸ್ಥೆ ಬಗ್ಗೆ ತುಂಬ ಹೆಮ್ಮೆ ಇದೆ. ನಾವು ಇನ್ನೂ ಹೇಳೋದಂದ್ರೆ ಆ ಸಂಸ್ಥೆ ಒಳ್ಳೆ ರೀತಿ ಬೆಳೀಲಿ, ಇನ್ನೂ ಚೆನ್ನಾಗಿ ಬೆಳೀಲಿ, ಮಲೆನಾಡು ಜನಕ್ಕೆ ಇನ್ನೂ ಒಳ್ಳೆ ರೀತಿಯ ಸೇವೆ ಕೊಡಲಿ ಅಂತ ಹಾರೈಸ್ತಾ ಹೇಳ್ತಾ ಇದ್ದೀನಿ. Thank you.
ನನ್ನ ಹೆಸರು ಶಶಿಕಾಂತ್ ದೇಸಾಯಿ ಅಂತೇಳಿ.
KKB bus ಎಷ್ಟು ಮಟ್ಟಿಗೆ ಅನುಕೂಲ ಆಗಿದೆ ಟೂರಿಸ್ಟ್ನವರು, ಊರಿನವ್ರಿಗೆ ಎಲ್ಲರಿಗೂ ಅಂತಂದ್ರೆ ಪ್ರತಿಯೊಬ್ಬರಿಗೂ ಭಾರಿ ಅಂದ್ರೆ ಅಷ್ಟು ಅನುಕೂಲ ಇದೆ. ಕೈ ನಿಲ್ಲಿಸಿದಾಗೆಲ್ಲ ಎಲ್ಲಿ ಕೈ ತೋರಿಸ್ತಾರ ಅಲ್ಲಿ ನಿಲ್ಲಿಸಿ ಜನಗಳು ಕರ್ಕೊಂಡು ಹೋಗ್ತಾರೆ. ಆ ಥರದ ವ್ಯವಸ್ಥೆ, ಅಷ್ಟೊಂದು ಸರ್ವಿಸ್ ಇದೆ ಅವರಿಂದ. ಜನಗಳದ್ರ ತುಂಬಾ ಲಾಭ ಪಡೆದಿದ್ದಾರೆ. ಮತ್ತೆ ನಷ್ಟ ಲಾಭದ ಪ್ರಶ್ನೆ ನೋಡ್ತಾ ಇಲ್ಲ ಅವರು. ಅವರು ಜನಗಳಿಗೆ ಎಷ್ಟು ಅನುಕೂಲ ಮಾಡಿಕೊಡ್ಬೇಕು, ಹೊರನಾಡಿಗೆ ಎಷ್ಟು ಜನ ಕರ್ಕೊಂಡ್ ಬರ್ಬೇಕು, ಎಲ್ಲಿ ಕರ್ಕೊಂಡು ಬಿಡಬೇಕು, ಆ ವ್ಯವಸ್ಥೆಗಳ ಬಗ್ಗೆ ಭಾರಿ ತುಂಬಾ ಗಮನ ಕೊಟ್ಟು ಇದು ಮಾಡ್ತಾ ಇದ್ದಾರೆ. ಹಾಗೆ KKB ಸಂಸ್ಥೆಯವ್ರಿಗೂ ಮತ್ತೆ ಎಲ್ರಿಗೂ ಸಹ ನನ್ನ ಶುಭ ಹಾರೈಕೆಗಳು. All the best.
ನಾನು ಚೈತ್ರ ಅಂತ. ನಾನು KKB ಅವರ ಮಿಸ್ಸಸ್ಸು, ನನ್ನ ಹಸ್ಬೆಂಡ್ ಅಕ್ಕ. ಹಸ್ಬೆಂಡ್ಗೆ ತಾಯಿ ಮನೆ ಇರೋದು ಹರಿಹರಪುರ ಅಂತ, ಕೊಪ್ಪ ತಾಲೂಕು. KKB ಅವ್ರ ಬಗ್ಗೆ ಹೇಳೋಕ್ಕಿಂತ ಮುಂಚೆ KKB bus ಬಗ್ಗೆನೇ ಹೇಳಬೇಕು. ಯಾಕೆಂದರೆ ನಾನು ಹೈಸ್ಕೂಲು ಮತ್ತು PUC ಕಾಲೇಜೆಲ್ಲ ಹೋಗಬೇಕಾದ್ರೆ ಸಹಕಾರ ಸಾರಿಗೆ ಮತ್ತು KKB ಬಸ್ಸಲ್ಲೇ ಓಡಾಡ್ತಿದ್ದಿದ್ದು ಜಾಸ್ತಿ. ಅಲ್ಲಿ ಸಹಕಾರ ಸಾರಿಗೆನ ಎಷ್ಟು ಪ್ರೀತಿಸ್ತಿದ್ರು, KKBನೂ ಅಷ್ಟೇ ತುಂಬ ತುಂಬ ಪ್ರೀತಿಸ್ತಿದ್ರು. ಆಮೇಲೆ KKB ಬಸ್ಸಲ್ಲಿ ನಾವೆಲ್ಲ ಪಾಸೆಲ್ಲ ತಗೊಂಡು ಓಡಾಡ್ತೀವಿ. KKB ಅವ್ರ ಬಗ್ಗೆ ಹೇಳಬೇಕಂದ್ರೆ ಅವರು ತುಂಬ ಎಲ್ಲರ ಜೊತೆನೂ ಸಾಮಾನ್ಯ. ಈಗ ನನ್ನ ಮಗನಿಗೂ ಕಳ್ಸೋಕೆ ಹೋಗೋದಂದ್ರೆ ತುಂಬ ಇಷ್ಟ. ಅವರು ಮಕ್ಳ ಜೊತೆ ಮಕ್ಕಳಾಗೇ ಇರ್ತಾರೆ. ಆಮೇಲೆ ಯಾರ ಜೊತೆಗೂ ತುಂಬ ಏನು ಅಹಂಕಾರ ತೋರಿಸೋದಾಗಲಿ ಏನೂ ಇಲ್ಲ. ಅವ್ರ ಹೆಲ್ಪಿಂಗ್ ನೇಚರ್ ನಂಗೆ ತುಂಬ ಇಷ್ಟ ಆಗುತ್ತೆ. ತುಂಬ ಬಡ ಮಕ್ಕಳಿಗೆಲ್ಲ ತುಂಬ ಸಹಾಯ ಮಾಡ್ತಾರೆ. ಯಾರಾದ್ರು ಕಷ್ಟ ಅಂತ ಅವ್ರ ಮನೆಗೆ ಬಂದರೆ, ಏನಾರು ಮದುವೆಗಾಗಿರ್ಬೋದು, ಅದಕ್ಕಾದ್ರು ಕಷ್ಟ ಅಂತ ಕೇಳ್ಕೊಂಡು ಬಂದಾಗ ಅವ್ರು ಇಲ್ಲ ಅಂತ ಹೇಳೋದೇ ಇಲ್ಲ, ನನಗೆ ಗೊತ್ತಿರೋ ಪ್ರಕಾರ.
ನನ್ನ ಹೆಸರು ಪ್ರಶಾಂತ್ ಅಂತೇಳಿ. ಸದ್ಯಕ್ಕೆ ನಾನು ಇಲ್ಲಿ ಒಂದು ಖಾಸಗಿ ಶಾಲೆಯಲ್ಲಿ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಊರು ಹೆಮ್ಮಕ್ಕಿ. ಹೆಮ್ಮಕ್ಕಿ ಅಂತ ಹೇಳಿದ್ರೆ ಕಳಸದಿಂದ ಸುಮಾರು 23 ಕಿಲೋಮೀಟರ್ ದೂರದ ಊರು. ಈ ಮಲೆನಾಡು ಭಾಗಗಳಲ್ಲಿ ರಸ್ತೆ ವ್ಯವಸ್ಥೆ ಬಹಳಷ್ಟು ಹದಗೆಟ್ಟಿರ್ತಕ್ಕಂಥದ್ದು. ಅದು ಇವತ್ತೇ ಈ ಮಟ್ಟಕ್ಕಿದೆ ಅಂದ್ರೆ ಹಿಂದೆ ಇನ್ನೂ ಹದಗೆಟ್ಟಿತ್ತು. ಅಂತ ಒಂದು ಸಂದರ್ಭದಲ್ಲಿ KKB ಅಂತಕ್ಕಂಥ ಸಂಸ್ಥೆ ಒಂದ್ ರೀತಿ ನಮಗೆಲ್ಲ ಒಂದು ಎಜುಕೇಶನ್ ಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದು 1992ರಲ್ಲಿ ಸ್ಟಾರ್ಟ್ ಆಯ್ತು. ನಾನು ಕೂಡ ಅದೇ ವರ್ಷ ಹುಟ್ಟಿದವನು. ಅಂದ್ರೆ ಸರಿಸುಮಾರು 92ರಿಂದ ಇಲ್ಲಿಯವರೆಗೆ 32 ವರ್ಷಗಳ ಕಾಲ ಸುದೀರ್ಘವಾಗಿ ಮಲೆನಾಡು ಭಾಗದ ವಿದ್ಯಾರ್ಥಿಗಳಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಸೇವೆ ಕೊಟ್ಟಿದೆ ಅಂತ ಹೇಳಿದ್ರೆ ಇದ್ರಲ್ಲಿ ತಪ್ಪಿಲ್ಲ. ನನಗೂ ನೆನಪಿದೆ, ನಾನು PUCಗೆ ಬರ್ಬೇಕಾದ್ರೆ 1000 ರೂಪಾಯಿನೋ ಏನೋ ಅಥವಾ ಒಂದು ವರ್ಷಕ್ಕೆ ಕಟ್ಟಿ ನಾನು ಹಿರೇಬೈಲಿಂದ ಇಲ್ಲಿಗೆ ಪಾಸ್ ಮಾಡಿಸ್ಕೊಂಡು ಬರ್ತಿದ್ದೆ, ಫ್ರೀ ಪಾಸ್ ಅಂತ ಹೇಳಿ. ಮನೆಯಿಂದ ದಿನ ದುಡ್ಡು ಕೇಳೋದು ಒಂದು ಸಮಸ್ಯೆ. ಹಾಗಾಗಿ ನಮಗೆ ಏನ್ ಮಾಡ್ತಿದ್ರು, ಮನೇಲೆಲ್ಲ ವರ್ಷಕ್ಕೊಂದ್ಸತಿ ಪಾಸ್ ಮಾಡಿಸ್ಬಿಡ್ತಿದ್ರು, ಅದಾಗ್ತಿತ್ತು. ಅದಾದ್ಮೇಲೆ ನಾನು ವೃತ್ತಿಗೆ ಸೇರ್ಕೊಂಡ್ಮೇಲೂ ಎಷ್ಟೋ ಮಕ್ಕಳು ಶಾಲೆಗೆ ಬರೋದಕ್ಕೆ ಸಮಸ್ಯೆ ಆಗ್ತಾ ಇತ್ತು. ಅವಾಗ ನಾವು ಕೆಲವೊಂದ್ಸತಿ ನಾವಿಲ್ಲಿ ಸ್ಥಳೀಯವಾಗಿ KKB ಬಸ್ನವ್ರ ಹತ್ರ ಕಂಡಕ್ಟರ್ ಮೂಲಕನೋ ಡ್ರೈವರ್ ಮೂಲಕನೋ ಆಫೀಸಿಗೆ ಮಾತಾಡಿದಾಗ, ಇಲ್ಲಿ ಯಾರು ನಾವು ಹೋಗಿ ಓನರ್ ಹತ್ರ ಮಾತಾಡ್ಬೇಕು ಅನ್ನೋದಿಲ್ಲ, ಆಫೀಸಿಗೆ ವಿಷಯ ಹೋದ್ರೆ ಸಾಕು, ಅಂತ ಮಕ್ಕಳಿಗೆ ಒಂದು ಫ್ರೀಯಾಗಿ ಕರ್ಕೊಂಡ್ ಬರುವಂತ ಕೆಲಸ ಕಳೆದ ಒಂದು 3 ವರ್ಷದ ಹಿಂದೆ ಬಾಳೆಹೊಳೆಯಿಂದ ತಲ್ಗೋಡು ಅಂತೇಳಿ ಒಂದು ಏರಿಯಾ ಇದೆ, ಅಲ್ಲಿಂದ ಇಲ್ಲಿಗೆ ಮಕ್ಕಳಿಗೆ ಬರೋದಕ್ಕೆ ಒಂದು ವ್ಯವಸ್ಥೆ ಆಗಿತ್ತು. ಸೊ ಹೀಗೆ ಒಟ್ಟಾರೆ ಕಳಸದ ಜನತೆಗೆ ಮಾತ್ರ ಅಲ್ಲ, ಶಿವಮೊಗ್ಗ ಆಗಿರ್ಬೋದು, ಒಟ್ಟಾರೆ ಮಲೆನಾಡು ಮತ್ತೆ ಕರಾವಳಿಯ ನಡುವೆ ಒಂದು ಉತ್ತಮವಾಗಿರ್ತಕ್ಕಂಥ ಸಂಪರ್ಕವನ್ನ ಸಾಧಿಸ್ಲಿಕ್ಕೆ KKB bus ಸಾಧ್ಯ ಆಗಿದೆ ಅಂತೇಳಿ ಹೇಳ್ಬೋದು. ನಿಜಕ್ಕೂ ಇದು ಬರೀ ಒಂದು ಬಡವರಿಗೆ ಅಂತ ಆತರ ಮಾತ್ರ ಅಲ್ಲ, ಕಳಸದಲ್ಲಿ ಯಾವುದೇ ಒಂದು ಧಾರ್ಮಿಕ ಕಾರ್ಯ ಆಗಿರ್ಬೋದು, ಯಾವುದೇ ಒಂದು ಸಾಮಾಜಿಕ ಕಾರ್ಯ ಆಗಿರ್ಬೋದು, ಅವೆಲ್ಲದಕ್ಕೂ KKB ಸಂಸ್ಥೆಯ ಮೂಲಕನೂ ಕೂಡ ಸಹಕಾರ ಸಿಕ್ಕಿದೆ. ಯಾಕಂದ್ರೆ ನಾನು ಕೂಡ ಕಳೆದ 5 ವರ್ಷದಿಂದ JCI ಸಂಸ್ಥೆ ಒಳಗಿದ್ದೀನಿ. ನಾವು ನಮ್ಮ ಸಂಸ್ಥೆ ಕೆಲವೊಂದ್ಸತಿ ಅವ್ರ ಹತ್ರ ಸಹಕಾರ ಅಂತ ಹೋಗಿಲ್ಲ, ಅವ್ರನ್ನ ಇನ್ವೈಟ್ ಮಾಡಕ್ ಹೋದ್ರು ಕೂಡ ಅದರ ಮಾಲೀಕರು ನಮಗೆ ತುಂಬ ಹೃದಯದ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಯಾವುದೋ ನಾನು ದುಡ್ಕೊಂಡು ನಾನು ತಿನ್ಕೊಂಡು ಹೋದೆ ಅನ್ನೋದಕ್ಕಿಂತ ಇತರರಿಗೆ ಹಂಚಿ ಊರಿನ ಒಂದು ಅಭಿವೃದ್ಧಿಗೆ ಇವರು ಸಹಕರಿಸಿದ್ದಾರೆ. ನಿಜಕ್ಕೂ ಇಂಥ ಸಂಸ್ಥೆಗಳು ಮಲೆನಾಡು ಭಾಗದಲ್ಲಿ ಅತಿ ಅಗತ್ಯವಾಗಿ ಬೇಕಾಗಿದೆ. ಎಷ್ಟೋ ಜನ ವಿದ್ಯಾರ್ಥಿಗಳ ಒಂದು ಎಜುಕೇಶನ್ಗೆ ಒಂದು ಉತ್ತಮವಾಗಿರ್ತಕ್ಕಂಥ ಅಡಿಪಾಯವನ್ನು ಹಾಕಿಕೊಟ್ಟಿದ್ದಾರೆ. ಅವ್ರನ್ನ ಕಳಸಕ್ಕೆ ಕರ್ಕೊಂಡ್ಬರೋದು ದೊಡ್ಡ ಮಾತು. ಯಾಕಂತಂದ್ರೆ ಹಳ್ಳಿ ಇಲ್ಲಿಂದ ಕುದುರೆಮುಖ ಆಗಿರ್ಬೋದು 23 ಕಿಲೋಮೀಟರ್ ಇದೆ. ದಿನಕ್ಕೊಂದು 200 ಹುಡುಗರು ಅಲ್ಲಿಂದ ಕಳಸಕ್ಕೆ ಬರ್ತಾರೆ ಪ್ರೈಮರಿಯಿಂದ ಕಾಲೇಜ್ ತನಕ. ಅದೇ ನಮ್ಮ ಬೇರೆ ಬೇರೆ ಬಾಳೆಹೊಳೆ ಆಗಿರ್ಬೋದು, ಹೊರನಾಡು ಭಾಗದಿಂದ ಆಗಿರ್ಬೋದು. ಮತ್ತೆ ಇನ್ನೊಂದು ಮುಖ್ಯವಾಗಿರೋ ಒಂದು ಅಂಶ ಏನು ಅಂದ್ರೆ, ಬೆಂಗಳೂರಿಗೆ ಹೋಗೋಕ್ಕೆ ಎಷ್ಟೋ ಬಹಳಷ್ಟು ಸಮಸ್ಯೆ ಆಗ್ತಿತ್ತು ನಮಗೆಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಗೌರ್ಮೆಂಟ್ ಬಸ್ನವ್ರು ಒಂದ್ ಸ್ವಲ್ಪ ಹೊಳೆ ತುಂಬ್ತು ಅದಾಯ್ತು ಇದಾಯ್ತು ಅಂದ್ರೆ ಬರ್ತಾ ಇರ್ಲಿಲ್ಲ. ಅಂತ ಟೈಮಲ್ಲಿ ನಮಗೆ ಬೆಂಗಳೂರು ಹೋಗ್ಬೇಕು ಅಂದ್ರೆ ನೈಟ್ ಸರ್ವಿಸ್ ವ್ಯವಸ್ಥೆ ಇದೆ. ಈಗ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಮತ್ತೊಂದು ವಿಚಾರ, ನನಗೆ ಒಂದು ಎಕ್ಸ್ಪೀರಿಯನ್ಸ್, 11 ಗಂಟೆಗೆ ನಾನು ಬೆಂಗಳೂರಲ್ಲಿದ್ದೀನಿ, 10 ಗಂಟೆ 10:30ಗೆ ಬಸ್ ಹೊರಡುತ್ತೆ. ಒಂದ್ಸತಿ ನಾವು ಹಿಂಗೆ ಸಮಸ್ಯೆ ಆಗಿ ಸಿಗಾಕೊಂಡ್ಬಿಟ್ಟಿದ್ದೆ, ನಮ್ಮ ಡ್ರೈವರು ಕಂಡಕ್ಟರ್ ಕಾದು ನಮ್ಮನ್ನು ಕರ್ಕೊಂಡ್ ಬಂದಿದ್ರು. ಈ ತರ ಸುಮಾರು ಘಟನೆಗಳು ಇದಾವೆ. ಹಾಗಾಗಿ ಇಂಥ ಒಂದು ಸಂಸ್ಥೆ ನಮ್ಮ ಕಳಸದಲ್ಲಿ ಹುಟ್ಕೊಂಡಿದೆ ಅಂತಕ್ಕಂಥದ್ದು ನಿಜಕ್ಕೂ ಹೆಮ್ಮೆಯ ವಿಚಾರ. ಇದು ಇನ್ನೂ ಎತ್ತರಕ್ಕೆ ಬೆಳೀಲಿ, ಮಲೆನಾಡಿನ ಸಮಸ್ತ ಜನರಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಸಾರಿಗೆ ಸಂಪರ್ಕವನ್ನು ಕಲ್ಪಿಸುವಲ್ಲಿ ಇನ್ನಷ್ಟು ಎತ್ತರದ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳಿ ನನ್ನ ಒಂದೆರಡು ಅನಿಸಿಕೆಗಳನ್ನು ಮುಗಿಸ್ತಾ ಇದ್ದೀನಿ.